I C D ಎಸ್ನ ಮೂಲ ಉದ್ದೇಶ ಏನು ಅಂದರೆ ಮಕ್ಕಳ ಸಮಗ್ರವಾದ ಬೆಳವಣಿಗೆ ಆಗಬೇಕು. ಆ ಐದು ವರ್ಷದೊಳಗಡೆ ಇಂದಿರಾಗಾಂಧಿಯವರ ಇಪ್ಪತ್ತನೇ ಅಂಶದ ಕಾರ್ಯಕ್ರಮದಲ್ಲಿ ಇದು ಒಂದು. ಆದರೆ ಅದನ್ನೇನು ಅಂತಂದರೆ ಇವತ್ತು ಬರೀ ಹಣ ಮಾಡೋದಕ್ಕೋಸ್ಕರ ಇಟ್ಕೊಂಡಿದ್ದಾರೆ. ಅದಲ್ಲದೆ ಇವತ್ತೇನು ಗೊತ್ತಾ, ಅಂಗನವಾಡಿ ಕಾರ್ಯಕರ್ತರ ರಿಕ್ರೂಟ್ಮೆಂಟಲ್ಲಿ ಹೆಲ್ಪರ್ ಸ್ಟ್ರೀಟ್, ನಿನ್ನೆ ನನ್ನ ಆಫೀಸಿಗೆ ಪಾಪ ಒಬ್ಬ ಹೆಲ್ಪರ್ ಬಂದಿದ್ರು, ಮೂರು ವರ್ಷ ಇನ್ಚಾರ್ಜ್ ಇದರಲ್ಲಿ ಕೆಲಸ ಮಾಡಿದ್ದಾರೆ. ಆಕೆನ ಇನ್ನೊಬ್ಬರನ್ನು ಹೊಸಬರು ತಗೊಂಡಿದ್ದಾರೆ, ಒಂದು ಲಕ್ಷ ರೂಪಾಯಿ. ಹೆಲ್ಪರ್ ಇವತ್ತು ಒಂದು ಲಕ್ಷ ರೂಪಾಯಿ ಕೊಟ್ಟು ಕೆಲಸ ಮಾಡೋಕ್ಕೆ ಆಗ್ತದ? ನಾನು ಕೊನೆಗೆ ಅವನ ಡಿ ಡಿಗೆ, ಸಿ ಡಿ ಪಿ ಒಗೆ, ಆ ಸೂಪರ್ವೈಸರ್ಗೆ. ಅಂದರೆ ಇವತ್ತು ಏನಾಗಿದೆ, ಹೆಣ್ಮಕ್ಳಿಗೆ ಒಂದು ಏನೋ ಒಂದು ಹತ್ತು ಸಾವಿರ ಐದು ಸಾವಿರ ಏನೋ ಸಿಗ್ತದೆ ಅನ್ನೋ ಒಂದೇ ಉದ್ದೇಶದಿಂದ ಈ ಪೋಸ್ಟ್ಗಳಿಗೆ ಹೋಗ್ತಾರೆ, ಅಂಗನವಾಡಿ ಪೋಸ್ಟ್ಗೆ. ಆ ಬಿಟ್ಟಿ ಅಂತೂ ಇಲ್ಲ. ಇವತ್ತು ಕಂಪ್ಲೀಟು ಲಕ್ಷಾಂತರ ರೂಪಾಯಿ ಖರ್ಚು ಮಾಡುವಂಥ ಒಂದು ವಾತಾವರಣ ಇದೆಯಲ್ಲ, ಅದು ನಿಜವಾಗ್ಲೂ ಸಹ ಬೇಸರ ತರ್ತಕ್ಕ ಪರಿಸ್ಥಿತಿ. ಶೋಷಣೆ ಅಂದರೆ ಒಂದ್ ಕಡೆ ಮಾತಾಡ್ತಾರೆ, ಮಾನ್ಯ ಮುಖ್ಯಮಂತ್ರಿಗಳು ಮಾತಾಡ್ತಾರೆ, ಇನ್ನು ಇವರೆಲ್ಲರೂ ಮಾತಾಡ್ತಾರೆ, ನಾವು ಭ್ರಷ್ಟಾತೀತ, ನಾವು ಫಾರ್ಟಿ ಪರ್ಸೆಂಟು, ಇವ್ರು ಪಾರ್ಟಿ ಅಲ್ಲ, ಇವರು ಏಯ್ಟಿ ಪರ್ಸೆಂಟು. ಸೊ ಒಂದೇನು ಗೊತ್ತಾ, ಇದು ಖಂಡಿತವಾಗೂ ಭ್ರಷ್ಟಾಚಾರ ಸ್ಟಾಪ್ ಆಗಿಲ್ಲ. ಅದರಿಂದ ನನ್ನ ಒತ್ತಾಯ ಇದೆ. ಯಾಕೆಂದ್ರೆ ಯಾಕೆ ಇವತ್ತು ಇದ್ರೊಳಗಡೆ ಈ ನಡೆಸ್ತಾ ಇದ್ದೀವಿ, ನಮಗೇನು ವೈಯಕ್ತಿಕವಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ವಿರೋಧ ಅಲ್ಲ. ನಿಮ್ಗೆ ಸಣ್ಣ ಉದಾಹರಣೆ ಹೇಳ್ಬಿಡ್ತೇನೆ. ಈ ಮೊದಲು ಒಂದು ಕಳೆದ ವರ್ಷ ಅಂಗನವಾಡಿ ಕಾರ್ಯಕರ್ತರಿಗೆ ಸೀರೆ ತಗೊಳೋದಕ್ಕೆ ಕಂಪ್ಲೀಟ್ ಮುನ್ನೂರು ರೂಪಾಯಿ ಇತ್ತು ಆ ಟೈಮ್ನಲ್ಲಿ, ನಾನ್ನೂರು ರೂಪಾಯಿ.
ನಾನು
ಆವಾಗ ಕಂಪ್ಲೀಟ್ ಏನು ಮಾಡಿದ್ವಿ ನಾವು, ಒಬ್ಬೊಬ್ಬರು ಒಂದೊಂದು ಇದು ಮಾಡ್ತಾರೆ, ನೀವು ಒಂದು ಕಲರ್ ಕೊಟ್ಬಿಡಿ ಎಲ್ಲರೂ ಕೊಂಡ್ಕೊಳ್ತಾರೆ ಅಂತ ಹೇಳಿದ್ರೆ ಇಡೀ ರಾಜ್ಯದಲ್ಲಿ ಕೊಂಡ್ಕೊಂಡ್ರು. ಈ ವರ್ಷ ಅದು ಕಂಪ್ಲೀಟ್ ಏನು ಗೊತ್ತಾ, ಐನೂರು ರೂಪಾಯಿ ಮಾಡಿದ್ರು. ಅಂಗನವಾಡಿ ವರ್ಕರ್ಸ್ಗೆ ಎರಡು ಸೀರೆ, ಹೆಲ್ಪರ್ಸ್ಗೆ ಎರಡು ಸೀರೆ ಅಲ್ವಾ? ಅದ್ರೊಳಗಡೆ ಸುಮಾರು ಹದಿಮೂರು ಕೋಟಿ ರೂಪಾಯಿ ಕಂಪ್ಲೀಟು ಅದ್ರೊಳಗಡೆ ಹಣ.
ವ್ಯವಹಾರ.
ಹದಿಮೂರು ಕೋಟಿ ರೂಪಾಯಿ ಹಣ. ನೀವು ಆ ಸೀರೆನ ಬೇಕಾದ್ರೆ ನಾವು ಪ್ರದರ್ಶನ ಮಾಡ್ತೀವಿ ಅದು ಕಂಪ್ಲೀಟು. ಆ ಸೀರೆ worth not even hundred rupees. ಈಗ ನಿಮಗೆ ಏನು ನಮ್ಮ ಸೂರತ್ನಲ್ಲಿ ಹೋಯ್ತು ಅಂತಂದ್ರೆ ಹೋಲ್ಸೇಲಾಗಿ ತಗೊಂಡು ಬರ್ಬೋದು,
ಹಂಡ್ರೆಡ್ ರುಪೀಸ್ಗೂ
ಪಾಪ ಅವರೇನು ಅಲ್ಲ,
ಹಂಡ್ರೆಡ್ ರುಪೀಸು ಇಲ್ಲ
ಹಂಡ್ರೆಡ್ ರುಪೀಸ್ಗೂ
ಅವತ್ತು ನೋಡಿ ನಾವು ಈಗ ಸುಮ್ಮನೆ ಹೇಳೋದು.
ನೋಡಿ. ಅಂದ್ರೆ ನಾನೂರು ರೂಪಾಯಿ. ಏಕೆಂದ್ರೆ ಈಗ ಏನಾಗಿದೆ, ಕಂಪ್ಲೀಟ್ ಹಣ ಎಲ್ಲ ಇವರು ಇನ್ವಾಲ್ವ್ ಆಗಿ ಇವತ್ತು ಕಂಪ್ಲೀಟ್ ಲಕ್ಷಾಂತರ ರೂಪಾಯಿ ಎಲ್ಲ ಕೋಟಿಗಟ್ಟಲೆ ಲೂಟಿ ಆಗ್ತಾ ಇದೆ.
ಕೋಟಿ
ಇದ್ರೊಳಗಡೆ ಅಧಿಕಾರಿಗಳು ಶಾಮೀಲಾಗಿದ್ದಾರೆ. ಈಗ ಒಂದು ಎರಡು ಕೊಂಡ್ಕೊಡೋದಲ್ಲ, ಈಗ ಒಂದು ಅದಾಯ್ತು ಸೇರಿದ್ದು ಸ್ಯಾಮ್ಸಂಗ್ ಅಂತ ಕಂಪ್ಲೀಟ್ ಒಂದು ಇವ್ರಿಗೆ ಎಲ್ರಿಗೂ ಅಂಗನವಾಡಿ ವರ್ಕರ್ಸ್ಗೆ ಮೊಬೈಲ್ ಕೊಟ್ಟಿದ್ದಾರೆ.
ಮೊಬೈಲ್ ಮೊಬೈಲ್
ಆ ಮೊಬೈಲ್ ಎಷ್ಟಿದೆ, ಟ್ರಾನ್ಸ್ಪರೆನ್ಸಿ ಇಲ್ಲ. ಈಗ ಇನ್ಫಾರ್ಮೇಶನ್ ಆಕ್ಟ್ ಬಂದಿದೆ, ನೀವು ಕೇಳಿದ್ರೆ ಅಂದ್ರೆ ಅವ್ರು ಏನು ಅದ್ರ ಬಗ್ಗೆ ಉತ್ತರನೂ ಯಾರು ಕೊಡಲ್ಲ. ಅಂದ್ರೆ ಇವತ್ತು ಏನಾಗಿದೆ ವ್ಯವಸ್ಥೆ, ಸಿದ್ದರಾಮಯ್ಯನವರು ಒಳ್ಳೆಯರಿರ್ಬೋದು, ಅವರು ಭ್ರಷ್ಟರಿಲ್ಲದೆ ಇರ್ಬೋದು, ಆದ್ರೆ ಸಿದ್ದರಾಮಯ್ಯನವರು ಕೈ ಕೆಳಗಡೆ ಇದ್ದಾರಲ್ಲ ಅವರೆಲ್ಲರೂ ಭ್ರಷ್ಟರು.
ಈಗ ನನ್ನಂತೂ ಹೆಣ್ಮಕ್ಳು ಈ ಈ ಮಟ್ಟಕ್ಕೆ ಒಂದು ಸ್ಯಾರಿನಲ್ಲೂ ದುಡ್ಡು ತಿಂತಾರೆ ಅಂತಂದ್ರೆ ತಾವು ಇಮ್ಯಾಜಿನ್ ಮಾಡ್ಕೊಳ್ಳಿ. ಆ ಬಡ ಹೆಣ್ಮಕ್ಳು ಕಂಪ್ಲೀಟು ಐನೂರು ರೂಪಾಯಿಗೆ ಇವತ್ತು ಒಂದು ಒಳ್ಳೆ ಸೀರೆ ಬರ್ತದೆ, ಕಾಟನ್ ಸ್ಯಾರಿ, ಏನ್ ಮೇಡಮ್? ಸೊ ಅಂಥದ್ರಲ್ಲಿ ಅವರು ಎರಡು ಸೀರೆಗೆ ಒಂದು ಸಾವಿರ ರೂಪಾಯಿ ಅವ್ರ ಅಕೌಂಟ್ಗೆ ಹಾಕ್ತೀವಿ. ನೀವು ಯಾವ ಕಲರ್ ಕೊಂಡ್ಕೊಬೇಕು ಅಂತ ಹೇಳಿ ಇಡೀ ರಾಜ್ಯದಲ್ಲಿ ಅಂಗಡಿಗಳಲ್ಲಿ ಆ ಸ್ಯಾರಿ ಸಿಗ್ತದೆ. ಅದರಲ್ಲೂ ಸಹ ನೀವು ಯಾವುದೋ ಸೂರತ್ತಿಂದ ತರಿಸ್ಬಿಟ್ಟು ಅದನ್ನು ಕಂಪ್ಲೀಟ್ ಸಪ್ಲೈ ಮಾಡಿ ಅದರಲ್ಲೂ ದುಡ್ಡು ತಿನ್ಬೇಕಾ? ಒಂದ್ ಕಡೆ ಅಂಗನವಾಡಿ ಕಾರ್ಯಕರ್ತರ ರಿಕ್ರೂಟ್ಮೆಂಟ್ನಲ್ಲಿ ದುಡ್ಡು, ಒಂದ್ ಕಡೆ ಆ ಅಂಗನವಾಡಿ ಸಪ್ಲೈ. ಯಾಕೆಂದ್ರೆ ಬರೀ ಅಷ್ಟು ಮಾತ್ರ ಅಲ್ಲ, ಅಂಗನವಾಡಿ ಕೇಂದ್ರಗಳಿಗೆ ಆಟ ಸಾಮಾನುಗಳು ಬರ್ತದೆ, ಅದರಲ್ಲೂ ಲೂಟಿ. ಅಂದ್ರೆ ಇವತ್ತೇನಾಗಿದೆ, ಈ ಸ್ಕೀಮ್ ಅನ್ನ ಯಾವ ಕಡೆ ಹೋಗ್ತಾ ಇದೆ ಅಂತ ನಮ್ಗೆ ಅನುಮಾನ ಇರ್ತದೆ.